ತಮ್ಮ ತಂದೆ ದೇವೇಗೌಡರಿಗೆ 1962ರಿಂದ ರಾಜಕೀಯ ಜನ್ಮ ನೀಡಿ ಶಕ್ತಿ ತುಂಬಿದ ಜಿಲ್ಲೆಯಲ್ಲಿ ಆಗದೆ ಉಳಿದಿರುವ ಯೋಜನೆ ಪೂರ್ಣಗೊಳಿಸಿ ಸಮಗ್ರ ಅಭಿವೃದ್ಧಿ ಮಾಡಿದ ನಂತರವೇ ತಾವು ರಾಜಕೀಯ ನಿವೃತ್ತಿ ಪಡೆಯುವುದಾಗಿ ಮಾಜಿ ಸಚಿವ ಎಚ್.ಡಿ. ರೇವಣ್ಣ ಹೇಳಿದರು. ನಗರದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇವೇಗೌಡರು ರಾಜಕೀಯವಾಗಿ ಹಲವು ಸ್ಥಾನಮಾನ ಪಡೆಯಲು, ಮುಖ್ಯಮಂತ್ರಿ, ಸಿಎಂ ಆಗಲು ಹಾಸನ ಹಾಗೂ ಕನಕಪುರ ಲೋಕಸಭಾ ಕ್ಷೇತ್ರದ ಜನರು ಕಾರಣ. ದೇವೇಗೌಡರಲ್ಲದೆ ನಾನು, ಜೊತೆಗೆ ದಿವಂಗತ ಪ್ರಕಾಶ್, ಈಗ ಸ್ವರೂಪ್ ಮೊದಲಾದವರು ಗೆಲ್ಲಲು ಜನರೇ ಕಾರಣರಾಗಿದ್ದಾರೆ. ಕೆಲವೊಮ್ಮೆ 8ಕ್ಕೆ 8 ಸ್ಥಾನ ಗೆಲ್ಲಿಸಿದ್ದನ್ನ ನಾನು ಮರೆಯಲ್ಲ ಎಂದ ರೇವಣ್ಣ, ನನ್ನ ಕೊನೆ ಉಸಿರು ಇರುವವರೆಗೂ ಜಿಲ್ಲೆಯಲ್ಲಿ ಬಾಕಿ ಕೆಲಸ ಮುಗಿಸಲು ಸಿದ್ಧ. ಹಿಂದೆ ಕುಮಾರಸ್ವಾಮಿಯವರು ಮಾಡಿರುವುದರಲ್ಲಿ ಸ್ವಲ್ಪ ಬಾಕಿ ಇದೆ. ಯಾವುದೇ ಅಡೆತಡೆ ಬಂದರೂ ಪೂರ್ಣಗೊಳಿಸುವೆ. ಜಿಲ್ಲೆಯ ಜನರು ನೀಡಿರುವ ಸಹಕಾರ ಮರೆಯಲ್ಲ. ರಾಜ್ಯ ಸರ್ಕಾರ ಕೊಟ್ಟರೆ ಸಂತೋಷ, ಇಲ್ಲವಾದರೆ ಕೇಂದ್ರದ ನೆರವಿನಿಂದಲೇ ಅಭಿವೃದ್ಧಿ ಮಾಡಲಾಗುವುದು. ಹಾಸನ ಹೊಳೆನರಸೀಪುರದಲ್ಲಿ ರಿಂಗ್ ರೋಡ್ ಮಾಡಿಸಲು ಪ್ರಯತ್ನ ನಡೆಯುತ್ತಿದೆ. ಜಿಲ್ಲೆಗೆ ಏನೆಲ್ಲ ಆಗಬೇಕು ಎಂದು ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆಯಲಾಗಿದ್ದು, ನೋಡಿಕೊಂಡು ಮುಂದೂಡಿ ಇಡಲಾಗುವುದು. 4 ವರ್ಷದಿಂದ ನಮ್ಮ ಪಾರ್ಟಿ ಮುಗಿಸಲು ಸಂಚು ಮಾಡುತ್ತಿದ್ದಾರೆ. ಕೆಲವರು ಇಲ್ಲಿ ಹೊಟ್ಟೆ ತುಂಬ ಮೇಯ್ದು ನಂತರ ಬೇರೆಡೆ ಮೇವು ಹುಡುಕಿಕೊಂಡು ಹೋಗಿದ್ದಾರೆ. ಹೋದ್ರೆ ಹೋಗಲಿ ಎಂದು ಪಕ್ಷ ಬಿಟ್ಟು ಹೋಗಿರುವವರ ಬಗ್ಗೆ ಕಿಡಿಕಾರಿದ್ರು. ವಿಮಾನ ನಿಲ್ದಾಣಕ್ಕೆ ಸ್ವಾಧೀನಪಡಿಸಿದ್ದ ಜಾಗ ಹಾಗೆಯೇ ಉಳಿಯಬೇಕು ಎಂದು ಸಂಬಂಧಪಟ್ಟವರಿಗೆ ಸಾಕಷ್ಟು ಪತ್ರ ಬರೆದಿದ್ದೇವೆ. ಮುಂದಿನ ದಿನಗಳಲ್ಲಿ ಜಿಲ್ಲೆಯಲ್ಲಿ ಸುಮಾರು 1 ಲಕ್ಷ ಉದ್ಯೋಗ ಸೃಷ್ಟಿ ಮಾಡುವ ಯೋಜನೆ ಮಾಡಲಾಗಿದೆ. ಹಾಸನ ಸಮೀಪ 200 ಎಕರೆ ಪ್ರದೇಶದಲ್ಲಿ ಹಾಗೂ ಹೊಳೆನರಸೀಪುರ ಅರಕಲಗೂಡು ನಡುವೆ ಸುಮಾರು 150 ಎಕರೆ ಪ್ರದೇಶದಲ್ಲಿ ಉದ್ಯಮ ಆರಂಭಿಸಲು ಚಿಂತಿಸಲಾಗಿದೆ. ಈ ಸಂಬಂಧ ಕುಮಾರಸ್ವಾಮಿ ಅವರ ಜೊತೆ ಮಾತನಾಡಿದ್ದೇನೆ. ನಮಗೆ ಈ ಜಿಲ್ಲೆಯ ಹಿತವೇ ಮುಖ್ಯ. ಜಿಲ್ಲೆಯಲ್ಲಿ ವಿಪಕ್ಷಗಳ ದನಿ ಕುಗ್ಗಿಲ್ಲ. ಕಂದಾಯ, ಪೊಲೀಸ್ ಮತ್ತು ಜಿಲ್ಲಾ ಪಂಚಾಯಿತಿ ಒಂದು ಪಕ್ಷದ ಕಚೇರಿ ಆಗಬಾರದು. ಪೊಲೀಸ್ ಇಲಾಖೆ ಅಡಿಯಲ್ಲಿ ದಂಧೆ ನಡೆಯುತ್ತಿದೆ. ಹೇಳೋರು ಕೇಳೋರು ಇಲ್ಲ ಎಂದು ದೂರಿದ್ರು.
ಪ್ರಾರಂಭ ಮಾಡ್ತೀನಿ. ಈ ಜಿಲ್ಲೆಯಲ್ಲಿ ದೇವೇಗೌಡರಿಗೆ 1962ನೇ ಇಸ್ವಿಯಿಂದ ರಾಜಕೀಯದ ಜನ್ಮ ಕೊಟ್ಟಂಥ ಜಿಲ್ಲೆ ಮೊದಲನೇದು ಹಾಸನ ಜಿಲ್ಲೆ, ಎರಡನೇದು ಬೆಂಗಳೂರು ಗ್ರಾಮಾಂತರದ ಕನಕಪುರ ಮತ್ತು ಬೆಂಗಳೂರು ಕನಕಪುರ ಲೋಕಸಭಾ ಕ್ಷೇತ್ರ. ಗೊತ್ತಾಯ್ತು ಸರ್? ದೇವೇಗೌಡರಿಗೆ ರಾಜಕೀಯವಾಗಿ ಇವು ಎರಡೂ ಜಿಲ್ಲೆ ಇವತ್ತು ರಾಜಕೀಯ ಶಕ್ತಿ ಕೊಟ್ಟು 62ನೇ ಇಸ್ವಿಯಿಂದ, ಮತ್ತು ಮಧ್ಯದಲ್ಲಿ ಕನಕಪುರ ಲೋಕಸಭಾ ಕ್ಷೇತ್ರ ಮತ್ತು ಕನಕಪುರ ವಿಧಾನಸಭಾ ಕ್ಷೇತ್ರ, ಏನು ಸರ್? ಮತ್ತು ರಾಜ್ಯದ 224 ವಿಧಾನಸಭಾ ಕ್ಷೇತ್ರ, ಪಾರ್ಲಿಮೆಂಟ್ ಕ್ಷೇತ್ರ, ಇದೆಲ್ಲ ದೇವೇಗೌಡರಿಗೆ ಈ ಮಟ್ಟಕ್ಕೆ ರಾಜ್ಯದಲ್ಲಿ ಲೋಕೋಪಯೋಗಿ ನೀರಾವರಿ ಮಂತ್ರಿ ಆಗೋದಕ್ಕೆ, ಮುಖ್ಯಮಂತ್ರಿ, ಪ್ರಧಾನಮಂತ್ರಿ ಆಗೋವರೆಗೂ ತಗೊಂಡೋಗಿದ್ದು ಅದು ನಾವು ಜೀವನದಲ್ಲಿ ಮರೆಯಲ್ಲ. ದೇವೇಗೌಡರ ಜೊತೆ ನನಗೂ 94ರಿಂದ ಒಂದು ಟರ್ಮ್ ಬಿಟ್ಟರೆ 6 ಬಾರಿ ಗೆಲ್ಲಿಸ್ಕೊಟ್ಟಿದ್ದಾರೆ. ಅದಕ್ಕೆ ನಾನು ಜಿಲ್ಲೆಯ ಜನತೆಗೆ ಇಷ್ಟೊಂದು ನಾನು ಏನಾದ್ರು ಕೆಲಸ ಮಾಡಬೇಕಾಗಿದ್ದರೆ ನನಗೆ ನಮ್ಮ ಜಿಲ್ಲೆ ಶಾಸಕರು ಇವತ್ತು ಪ್ರಕಾಶ್ ಅವರಿಲ್ಲ, ಅವ್ರಿಗೂ 4 ಬಾರಿ 5 ಬಾರಿ ಗೆಲ್ಲಿಸ್ಕೊಟ್ಟಿದ್ದಾರೆ. ಈಗ ಸ್ವರೂಪ್ ಪ್ರಕಾಶ್ ಅವರನ್ನು ಗೆಲ್ಲಿಸಿ ಅವರೇ ಸ್ಮರಿಸ್ಬೇಕಾಗತ್ತೆ. ಈ ಸಾರಿ ಇದ್ರ ಜೊತೆಗೆ ಈ ಜಿಲ್ಲೆಯಲ್ಲಿ ಕೆಲವು ಟೈಮ್ 5, 6, 7 7 ಗೆಲ್ಲಿಸಿರುವಂಥ ಪ್ರಸಂಗಗಳು ಇದೆ. 8ಕ್ಕೆ 8 ಗೆಲ್ಲಿಸಿರುವಂಥ ಪ್ರಸಂಗ ಇದೆ.